ಶಿವಾನಂದ್.
ಯಾರವರು? ಓ ಭರತ್ ಕುಮಾರ್, ಬಾರಪ್ಪ, ಕುಳಿತುಕೋ.
ಪರವಾಗಿಲ್ಲ ಸರ್. ಶಿವಾನಂದ್ ಮನೆಯಲ್ಲಿ ಇಲ್ವೇ?
ಭರತ್, ಆ ಪಾಪಿಯ ಬಗ್ಗೆ ಮಾತು ಎತ್ತಬೇಡ. ನನ್ನ ಸಹೋದರ ಸಮುದ್ರದಲ್ಲಿ ಮರೆಯುವ ಮಾಣಿಕ್ಯನಂತೆ ತಿಳ್ಕೊಂಡಿದ್ದೆ, ಆದರೆ ಅದು ಮಾಣಿಕ್ಯನಲ್ಲ, ಅದು ಮೊಸಳೆ ಅಂತ ಇವಾಗ ಗೊತ್ತಾಯ್ತು.
ಸರ್, ಏನ್ ಹೇಳ್ತಾ ಇದ್ದೀರಾ ನೀವು? ನನ್ನ ಸ್ನೇಹಿತ ಮೊಸಳೆ ಅಲ್ಲ, ಮಂದಗಿರಿ ಕಾಡಿನಲ್ಲಿ ಮೆರೆಯುವಂತ ಭೂ ತಾಯಿಯನ್ನೇ ಛೇದಿಸುವಂತ ಮಾಣಿಕ್ಯ ಅದು. ನಿಮ್ಮ ಮಾತಿನ ಅರ್ಥವೇ ತಿಳಿತಾ ಇಲ್ಲ.
ಬಿಡಿಸಿ ಹೇಳುವುದರಿಂದ ಯಾವ ಪ್ರಯೋಜನವಿಲ್ಲ ಭರತ್ ಕುಮಾರ್. ನನ್ನ ಹೆಂಡತಿ ಅವನಿಗೆ ಅತ್ತಿಗೆಯಾಗಿದ್ದಿಲ್ಲ, ಹೆತ್ತ ತಾಯಿಯಾಗಿದ್ದಳು. ಅಂತ ಸಾಧ್ವಿಯ ಮೇಲೆ ಬಲಾತ್ಕಾರ ಮಾಡಲು ಪ್ರಯತ್ನ ಪಟ್ಟ ಆ ನಿನ್ನ ಸ್ನೇಹಿತ.
ಸಾಧ್ಯವಿಲ್ಲ, ನನ್ನ ಸ್ನೇಹಿತ ಅಂತವನಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಾ.
ಭರತ್, ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು, ನಮ್ಮ ಬಾಯಲ್ಲಿ ಸುಳ್ಳೆಂಬ ಶಬ್ದ ಸುಳಿಯುವುದಿಲ್ಲ. ಅವನೊಬ್ಬ ಮೋಸಗಾರ, ವಂಚಕ, ಮಿತ್ರ ದ್ರೋಹಿ ಅವನು.
ಶಂಕರ್, ನೀನೊಬ್ಬ ಪೊಲೀಸ್ ಅಧಿಕಾರಿ ಅಂತ ಮರ್ಯಾದೆ ಕೊಟ್ಟೆ. ನನ್ನ ಸ್ನೇಹಿತನಿಗೆ ಬಾಯಿಗೆ ಬಂದಾಗೆ ಮಾತನಾಡಿದ್ರೆ ನಾನು ಸುಮ್ಮನೆ ಇರೋದಿಲ್ಲ. ಅವನೊಬ್ಬ ಕಲೆಗಾರ, ಇಂಥ ಹೇಸಿ ಕೆಲಸ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಧರ್ಮ ಪತ್ನಿ ತನ್ನ ಸ್ವಾರ್ಥಕ್ಕೋಸ್ಕರ ಯಾವುದೋ ಸಂಚು ಮಾಡ್ತಾ ಇದ್ದಾಳೆ.
ಏ ಭರತ್, ನನ್ನ ಮನೆತನಕ್ಕೆ ಬಂದು ನನ್ನ ಹೆಂಡತಿಯ ಬಗ್ಗೆ ಅನುಮಾನ ಪಡುವಷ್ಟು ಮಟ್ಟಿಗೆ ಬಂದಿಯಾ? ಮೊದಲು ಮನೆ ಬಿಟ್ಟು ಹೊರ ಹೋಗು ನಾಯಿ.
ನಾಯಿ. ಶಂಕರ್, ಈಗೇನು ಅಂದೆಲ್ಲ ಶಬ್ದ, ಅದನ್ನ ವಾಪಸ್ ತೆಗೆದುಕೋ. ನೀನೊಬ್ಬ ಆರಕ್ಷಕ ದಳದ ಅಧಿಕಾರಿ ಇರ್ಬೋದು, ಆದ್ರೆ ನನಗೆ ಏನು ಸಂಬಂಧವಿಲ್ಲ. ಖಾಕಿ ಎಡೆಯಲ್ಲಿ ಹೆಡೆ ಬಿಚ್ಚುತ್ತಿರುವ ನಾಗರ ಹಾವಿನ ಎಡೆಯನ್ನೇ ಉರುಳಕ್ಕೆ ಸಿದ್ಧವಾಗಿರುವಂತವನಿಗೆ ಮಾನವೀಯತೆ ಬಿಟ್ಟ ನಿಂತ ಮೃಗನಿಗೆ ಈ ಅಂದೆ ಅಲ್ಲ. ಇದೇ ಮಾತು ಬೇರೆಯವರು ಯಾರಾದ್ರೂ ಅಂದಿದ್ರೆ ನಿಂತಲ್ಲೇ ಅವ್ರ. ಆದ್ರೆ ನನ್ನ ಆತ್ಮೀಯ ಸ್ನೇಹಿತನ ಅಣ್ಣನೇ ಅನ್ನುವ ಒಂದೇ ಒಂದೇ ದೃಷ್ಟಿಯಿಂದ ಮಾತ್ರ ಬಿಟ್ಟಿದ್ದೀನಿ. ಇನ್ಸ್ಪೆಕ್ಟರ್, ಜ್ಯಾದಾ ಬಾತ್ ನಹೀ ಕರ್ತೆ ಹಮ್, ಏಕ್ ಮಾರೋ ದೋ ಟುಕड़ा ಹಮಾರಾ ಕಾಮ್.
ಏ ಭರತ್, ನನ್ನ ಮನೆಗೆ ಬಂದು ನನಗೆ ಕೊಲೆ ಮಾಡುವಷ್ಟು ಮಟ್ಟಿಗೆ ಬಂದಿಯಾ? ನಿಮ್ಮಂತ ದೇಶದ್ರೋಹಿಗಳಿಗೆ ಜಾಗ ನಾನ್ ಕೊಡ್ತೇನೆ, ತಾಳು ಜರ.
ಶಂಕರ್, ವಿಚಾರ ಮಾಡಿ ಫೋನ್ ಹಚ್ಚು.
ನೊಂದ ಅಗ್ನಿಯಲ್ಲಿ ಬೆಂದ ಜೀವ ನಂದು. ನೀನು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ರೆ ನಿನ್ನ ರಕ್ಷಕರು ಬರೋಕ್ಕಿಂತ ಮುಂಚೆನೆ ಅಣ್ಣನ ರಾಕ್ಷಸ ಒತ್ತರ ತಾಳೆ ನೀನು ಹೆಣ ಊತಾಕ್ಬಿಡ್ತೀನಿ. ಶಿವ ಎಲ್ಲಿ ಹೋದ ಹೇಳು?
ತನ್ನ ಮನಸ್ಸಿಗೆ ಬಂದ ಕಡೆ ಹೋದ. ಅದನ್ನೇನು ಕೇಳಲಿಕ್ಕೆ ನೀ ಏನು ನನ್ನ ತಂದೆ ರಕ್ತಕ್ಕೆ ಹುಟ್ಟಿಯಲ್ಲ?
ಶಂಕರ್, ಹಸುವಿನ ದಾಹದಿಂದ ಗುಡ್ಡು ಗಾಡು ಜಂಗಲ್ ಎಣದೆ ತೋಳದ ಬಾಯಿಗೆ ಬಲಿಯಾಗಬೇಡ. ನ್ಯಾಯ ದೇವತೆ ಮೇಲೆ ಪ್ರಮಾಣ ಮಾಡಿ ದೇಶನ ಉಳಿಸ್ತೀವಿ ಅಂತ ನೀವು ರಕ್ಷಕರಲ್ಲ, ಭಕ್ಷಕರು. ಶ್ರೀಮಂತರ ಮುಂದೆ ಎಂಜಲ ಕಾಸಿಗಾಗಿ ಕೈ ಚಾಚುವ ಲಂಚಗೋರರು. ನಾವು ಭೂತಾಯಿಯ ಮೇಲೆ ಭೂಮಿಗೆ ಎದೆಗೆ ಎದೆ ಕೊಟ್ಟು ದುಡಿಯುವ ರೈತರ ವಂಶದವರು. ನಿಮ್ಮ ಹಾಗೆ ಎಂಜಲ ತಿನ್ನುವ ನಾಯಿಗಳ. ಶಂಕರ್, ಶಿವನಂದನಿಗೆ ಪತ್ತೆ ಹಚ್ಚಿಕೊಂಡು ವಿಷಯ ತಿಳಿದುಕೊಂಡು ಬರ್ತೇನೆ. ಹೋಗಿ ಬರ್ತೇನೆ, ಗುಡ್ ಬಾಯ್.
ಅರೆ ಭರತ್, ನಿಂತುಕೊಳ್ಳಿ. ಯಾವಾಗ ಬಂದ್ರ?
ಬಂದು ಕಾಲು ಗಂಟೆ ಆಯ್ತು. ಮನೆತನಕ್ಕೆ ಬಂದ ಅತಿಥಿಗಳಿಗೆ ಮರ್ಯಾದೆನೇ ಇಲ್ಲ ಈ ಮಾನಗೆಟ್ಟ ಮನೆತನದಲ್ಲಿ.
ಏ ಭರತ್, ಮಾನಗೆಟ್ಟ ಮನೆ ನಂದಲ್ಲವೋ?
ಮಾನ ಮರ್ಯಾದೆ ರೀತಿ ನೀತಿ ಅನ್ನೋದು ಶಿವಾನಂದ್ ಎಂದು ಈ ಮನೆಯಿಂದ ಹೊರ ಹಾಕಿದ್ರು ಅಂದೇ ಜಾರಿ ಹೋಗಿದೆ. ಹೆಂಡತಿಯ ಮಾತಿಗೆ ಬೆಲೆ ಕೊಟ್ಟು ಒಡ ಹುಟ್ಟಿದ ಸಹೋದರನಿಗೆ ಹೊರ ಹಾಕಿದೆಯಲ್ಲ, ಹೆಂಡತಿಯ ಗುಲಾಮ ನೀನು. ಮುಖದ ಮೇಲೆ ಮೀಸಿ ಬಿಟ್ಟಿದೆಯಲ್ಲ, ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ.
ಭರತ್, ಆದದ್ದು ಆಗಿ ಹೋಯಿತು, ಅದನ್ಯಾಕೆ ನೆನಪಿಸ್ಕೊಳ್ತೀರಾ? ಇಲ್ಲಿ ಈ ಮನ್ ತನಕ ಬಂದಿದ್ದು
ಪತಿಯೇ ಪರಮ ದೇವರೆಂದು ಪೂಜಿಸುತ್ತಿರುವ ಗರತಿ ಹೆಣ್ಣಿನ ಕೈಯಿಂದ ವಿಷ ಕೊಡದರು ಅಮೃತವಾಗುತ್ತೆ. ಆದ್ರೆ ಗಂಡ ಇದ್ದರು ಗಂಡನೊಂದಿಗೆ ಮೆರೆಯುವಂತ ಹೆಂಗಸನ ಕೈಯಿಂದ ಅಮೃತ ಕುಡಿದರು ವಿಷವಾಗುತ್ತೆ. ಸುನಂದ ಒಂದೇ ತತ್ವವನ್ನು ಅಳವಡಿಸಿಕೊಂಡಿದ್ದ, ಹೆತ್ತವಳಕ್ಕಿಂತ ತುತ್ತು ಹಾಕಿದವಳೇ ನನ್ನ ತಾಯಿ ಎಂದು. ಅಂತವನಿಗೆ ವಿಷ ಬೆರೆಸ್ಬಿಟ್ಟಲ್ಲ, ನೀನು ಹೆಣ್ಣಲ್ಲ ಹೆಮ್ಮಾರೆ. ಹೋಗ್ ಬರ್ತೇನೆ, ಗುಡ್ ಬೈ.
ಏನ್ರಿ ಕೇಳಿದ್ರೇನ್ರಿ ಇವನ ಸೊಕ್ಕಿನ ಮಾತುಗಳನ್ನು? ನನಗೆ ಹೆಮ್ಮಾರಿ ಅಂದ್ರು ಸುಮ್ಮನೆ ನಿಂತ್ಕೊಂಡಿದ್ರಲ್ರಿ.
ಸುನಂದ, ರವಿ ಕಂಡದೆ ಕವಿ ಕಂಡನ. ಕವಿ ಸೃಷ್ಟಿ ಮಾಡಿದ್ದೇ ಸಾಹಿತ್ಯ. ಬಿಸಿ ರಕ್ತ ಇದೆ ಹಾರಾಡಲಿ. ಇವರ ಸೊಂಟ ಎಲ್ಲಿ ಮುರಿಸಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು.
ಹೋಗ್ಲಿ ಬಿಡಿ,
ಏ ಭರತ್, ಮಲ್ಲಿಗೆ ಹೂವಿನ ಅಡಿಯಲ್ಲಿದ್ದ ಹಾವಿನ ಹೆಡೆ ಮುರಿತೀಯಾ ಮಗನೇ? ನಿನಗೆ ಹಾಲು ಎರೆದು ಹಲ್ಲು ಕೀಳದಿದ್ದರೆ ನನ್ನ ಹೆಸರು ಇನ್ಸ್ಪೆಕ್ಟರ್ ಶಂಕರನೇ ಅಲ್ಲ.
ಹೋಗ್ಲಿ ಬಿಡಿ. ತನ್ನ ಬಾಯಿಂದ ಅಂದ ಹೌದಾ? ಅವನು ನನಗೆ ಜಾಣಿ ಅಂದ್ರೆ ನಾನೇನೋ ಜಾಣಿ ಆಗ್ಲಿಲ್ವಲ್ಲ. ನಾವಿಬ್ಬರು ಸುಖ ಸಂತೋಷವಾಗಿದ್ದರೆ ಅಷ್ಟೇ ಸಾಕು. ಹಾ ನೋಡಿ, ನನ್ನ ಗೆಳತಿಗೆ ಒಂದು ಚಿಕ್ಕ ಸಹಾಯ ಆಗಬೇಕಂತೆ.
ಸುನಂದ, ಸ್ವರ್ಗ ಲೋಕದ ಸಲಂಬೆ ನೀನು, ಬೇಕಾದಷ್ಟು ಸಹಾಯ ಮಾಡು, ಆದ್ರೆ ನಂದೇನು ಅಭ್ಯಂತರವಿಲ್ಲ.
ಹಾಗಲ್ಲ ರೀ, ಇದು ಹಣದ ವಿಷಯ. ಅವಳಿಗೆ 25,000 ಹಣ ಬೇಕಂತೆ. 2 ತಿಂಗಳೊಳಗೆ ಕೊಟ್ಟು ಬಿಡ್ತಾಳಂತೆ.
ಸುನಂದ, ಮನೆ ಹಿರಿತನವನ್ನು ನಿನ್ನ ಕೈಯಲ್ಲಿ ಕೊಟ್ಟಿದ್ದೇನೆ. ಹಣ ಎಷ್ಟು ಬೇಕು ಅಷ್ಟು ತಗೋ. ಆದ್ರೆ ಆ ಬಿಕಾರಿ, ಬೀದಿಯಲ್ಲಿ ಹೋಗುವ ಬಿಕಾರಿ ಎಂತೆಂತ ಮಾತುಗಳನ್ನು ಆಡಿದ.
ನೋಡಿ, ಆ ಭಿಕಾರಿ ಆಡಿದ ಮಾತನ್ನು ಕೇಳಿಸ್ಕೊಳ್ಳದೆ ಹಾಗೆ ಬಿಟ್ಬಿಡಿ. ನಡೆಯಿರಿ, ಊಟ ಮಾಡಿ ರೆಸ್ಟ್ ಮಾಡ್ರಂತೆ.
ಸುನಂದ, ಯಾಕೋ ಮನಸ್ಸಿಗೆ ಬೇಜಾರಾಯ್ತು.
ಅದಕ್ಕೆ ಓಹೋ, ರಾಯರಿಗೆ ಹಾಡಿನ ಚಿಂತೆ.
ಒಂದು ಹಾಡನ್ನು ಹಾಡು.
ಬನ್ನಿ ಹೀಗೆ.
ಸಿಂಗಾರ ಸಿರಿಯೇ, ಅಂಗಾಲಿನಲ್ಲಿ ಬಂಗಾರ ಗೆವ ಮಾಯಿ, ಗಾಂಧಾರಿಯಂತೆ ಕಣ್ಮುಚ್ಚಿ ಅಂಗಣ ಸಹರಸೋ ಛಾಯೆ, ಮಂದಾಸ ಆಹನುಲುವೆಯ ಶ್ರಾವಣ ಮಾಸ.
ಸುನಂದ, ನೀ ಊಟ ಮಾಡು. ನಾನು ಸ್ವಲ್ಪ ನನ್ನ ಸ್ನೇಹಿತ ಕೀರ್ತಿರಾಜನಿಗೆ ಭೇಟಿಯಾಗಿ ಅವರ ಕೈಕಾಲು ಮುರಿಯುವ ವ್ಯವಸ್ಥೆ ಮಾಡಿ ಬರುತ್ತೇನೆ.
ಓಕೆ, ಬಾಯ್. ಕೀರ್ತಿರಾಜನ ವಿಷಯ ಇವರಿಗೆ ಹೇಗೆ ಗೊತ್ತಾಯಿತು? ಹೋಗ್ಲಿ ಬಿಡು, ಅವರ ವಿಷಯ ನನಗೇಕೆ? ಆದ್ರೆ ಕೀರ್ತಿರಾಜ್ 25,000 ಹಣ ಕೇಳಿದ್ದ. ಹೇಗಾದ್ರೂ ಮಾಡಿ ಆ ಹಣ ಅವನಿಗೆ ಮುಟ್ಟಿಸಿದರೆ ಅಷ್ಟೇ ಸಾಕು ನಾನು.